ಮೇಡಮ್, ಸೌಲಭ್ಯದ ವಿಚಾರ ಬಿಟ್ಟಾಕಿ ಈಗ
ವಿಲ್ಸನ್ ಗಾರ್ಡನ್ ವ್ಯಕ್ತಿಯನ್ನ ಪಾಯಿಂಟ್
ಮೇಡಮ್, ಈಗ Darshan ಅವರು ಒಳಗಡೆ ಹೋದ ನಂತರ ಮೇಡಮ್, ಒಂದು Darshan ಅವರಿಗೆ ಒಳಗಡೆ ಹೋದ ನಂತರ ಪಶ್ಚಾತ್ತಾಪ ಕಡಿ ಪರಿವರ್ತನೆ ಆಗಿ ಬರುವಂತ ಸಾಧ್ಯತೆಗಳಿತ್ತು ಅಂತ ಹೇಳ್ತಾರೆ.
ರೌಡಿ ಶೀಟರ್ಗಳ ಜೊತೆ ಒಡನಾಟ ಇರುವಂತದ್ದು, ರೌಡಿ ಶೀಟರ್ಗಳ ಜೊತೆ ಇರುವಂತದ್ದು ಬಗ್ಗೆ ರೌಡಿ ಶೀಟರ್ಗಳು
ಸ್ವಲ್ಪ ನೀವು ಅದಲ್ಲ ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡೋಣ.
ಆ ರೌಡಿ ಜೊತೆ ಕೂತಿರುವಂತದ್ದು ಮೇಡಮ್.
ಜೈಲಲ್ಲಿ ಯಾರಪ್ಪ ಇರ್ತಾರೆ? ಜೈಲಲ್ಲಿ ನಿಮಗೆ ಇನ್ನು ಯಾರು ಸಿಗ್ತಾರೆ ಜೊತೆಯಲ್ಲಿ ಓಡಾಡೋಕ್ಕೆ?
ಆಯ್ತು ಮೇಡಮ್,
ಮೇಡಮ್, ಜೈಲಲ್ಲಿ ಒಡನಾಟಕ್ಕೆ ಅವಕಾಶ ಇರಲ್ವಲ್ಲ
ಜೈಲಲ್ಲಿ ಇರೋದೇ ಕ್ರಿಮಿನಲ್ಸ್ ಅಲ್ವಾ?
ಆಯ್ತು ಮೇಡಮ್.
ಜೈಲಲ್ಲಿ ಅವರು ಅವರ ಜೊತೆಯಲ್ಲಿ ಇರೋರ ಜೊತೆಯಲ್ಲಿ ಮಾತಾಡದೆ ಇನ್ನು ಯಾರು ಸಿಗ್ತಾರೆ ಅವ್ರಿಗೆ ಮಾತಾಡೋಕ್ಕೆ?
ಮೇಡಮ್, ಜೊತೆಲಿ
ಮೇಡಮ್, ಈಗ ಜೈಲಲ್ಲಿ
This is
ಬಿಡ್ತಾರೆ ಮೇಡಮ್ ಅವರು.
ಯಾರು ಇರ್ತಾರೆ ಅಂತ ಪ್ರಶ್ನೆ ಬಂದ್ರೆ ಈಗ ಅಲ್ಲಿ ಹೋಗಿರೋರೆಲ್ಲರೂ ರೌಡಿಗಳು ಅಂತ ಅನ್ಬೇಕಾಗತ್ತೆ.
not. ಹಾಂ,
ಹಾಗಾದ್ರೆ Darshan ಅವ್ರು ಯಾವುದೋ ಒಂದು ಸಂದರ್ಭಕ್ಕಾಗಿರುವಂತ ತಪ್ಪಿಗೋಸ್ಕರ ಹೋಗಿರ್ತಾರೆ.
ಅಲ್ಲ, ರೌಡಿಗಳಂತಲ್ಲ, ಯಾವುದೋ ಒಂದು ತಪ್ಪು ಮಾಡಿದವರೇ ತಾನೇ ಅಲ್ಲಕ್ಕೆ.
ಕೆಲವು ಸಾರಿ ಅನಿರೀಕ್ಷಿತವಾಗಿ ಆಗುವಂತ ತಪ್ಪುಗಳು ಕೂಡ ಅವ್ರನ್ನ ಜೈಲಿಗೆ ಹೋಗುವಂತ ಸಂದರ್ಭ ತರುತ್ತೆ ಅನ್ನುವಂಥದ್ದು
ಅಂದರೆ ನೀವು ಹೇಳೋದು ಅವ್ರು ಜೈಲಲ್ಲಿ ಇನ್ನು ಯಾರನ್ನೂ ಮಾತಾಡಿಸ್ಬಾರ್ದು ಅನ್ನೋ
ಆಗಲ್ಲ.
ಮೇಡಮ್, ಜೈಲಲ್ಲಿ ಇರುವಂತವರಿಗೆ ಈ ರೀತಿ ಎಲ್ಲರನ್ನೂ ಕೂತು ಮಾತನಾಡಿಸುವಂತಹ ಒಂದಷ್ಟು ಅವಕಾಶಗಳಿರುತ್ತೆ ಅಂದ್ರೆ ಎಲ್ಲರಿಗೂ ಸಿಗ್ಬೇಕಲ್ವಾ?
ರೀತಿಯಲ್ಲಿ ಹೇಳ್ತಾ ಇದ್ದೀರ. ಇದು ಖಂಡಿತ ಅಲ್ಲಲ್ಲ, ಇದು ಖಂಡಿತ ನೀವು ಆ ಜೈಲಿಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕೇಳಬೇಕಾಗಿರೋ ಪ್ರಶ್ನೆ ಅಲ್ವಾ?
ಇದು ಯಾಕೆ ಸ್ಪೆಷಲ್ ಅನ್ನೋದು?
This is the mistake of the authorities there. ನೀವು ಆವಾಗ ಬಿಡ್ತಾ ಇದ್ದೀರಲ್ಲ, ಅವ್ರನ್ನ ಈಗ ಸಸ್ಪೆಂಡ್ ಮಾಡಿದ್ದಾರೆ ಅನಿಸುತ್ತೆ. ಸೊ ಖಂಡಿತ ಇದಕ್ಕೆ ಜವಾಬ್ದಾರಿ ಆ ಸಂಬಂಧಪಟ್ಟ ಅಧಿಕಾರಿಗಳು, ಆ ಸಂಬಂಧಪಟ್ಟ ಇಲಾಖೆ, ಆ ಸಂಬಂಧಪಟ್ಟ ಒಂದು ಸಚಿವಾಲಯ ಅವ್ರು ತಗೊಳ್ಬೇಕಾಗಿರೋ ಇದಕ್ಕೆ ಜವಾಬ್ದಾರಿ.
ಮೇಡಮ್, ಈಗ ಬಳ್ಳಾರಿ
ನಿಮ್ಮ ಲೆಕ್ಕದಲ್ಲಿ ಮೇಡಮ್, ನಿಮ್ಮ.
ಕಡಿವಾಣ ಹಾಕ್ಬೇಕು ಅಂತೀರಾ ಮೇಡಮ್?
ಜೈಲ್ಗೆ ಶಿಫ್ಟ್ ಮಾಡ್ತಾರೆ ಅಂತ ಸುದ್ದಿ ಇರುವಂತದ್ದು ಮೇಡಮ್.
ಒಂದ್ ನಿಮಿಷ ಲೋಕಿರ, ಜೈಲಲ್ಲಿ ಇರೋರೆಲ್ಲ ಅದೇ ತರದವ್ರು ಅಂತ ಹೇಳಿದ್ರಿ. ಹಾಗಾದ್ರೆ Darshan ಅವರು ಅಲ್ಲಿದ್ದಾರೆ, ನೀವು ಅವ್ರನ್ನ ರೌಡಿ ಅಂತ ಕನ್ಸಿಡರ್ ಮಾಡ್ಬೋದು ಹಾಗಾದ್ರೆ ಮೇಡಮ್?
ಅಲ್ಲಲ್ಲ, Darshan ಅವರು ಆರೋಪಿ ಸ್ಥಾನದಲ್ಲಿ ಇರೋರು, ಅವರು ಖಂಡಿತ ಇನ್ನೂ ಅವ್ರನ್ನ ಕನ್ವಿಕ್ಷನ್ ಆಗಿರಲಿಲ್ಲ. ಜೈಲಲ್ಲಿ ನಿಮಗೆ ಉಳಿದವ್ರನ್ನ ನೀವು ನೋಡಿಕೊಂಡ್ರೆ ನೀವು Darshan ಮಾತ್ರ ಪಿನ್ ಪಾಯಿಂಟ್ ಮಾಡಿ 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 ನೋಡ್ತಾ ಇದ್ದೀರ. ಒಂದು ಸೈಡಲ್ಲೂ ಫೋಕಸ್ ಮಾಡಿ ನೀವು, ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ ಯಾರಿದ್ದಾರೆ, ಏನೇನು ನಡೀತಾ ಇದೆ ಅಂತ.
ಮೇಡಮ್, ಎಲ್ಲರೂ ಕೂಡ ಇರ್ತಾರೆ, ಜೈಲಲ್ಲಿ ಹೋಗುವಂತವ್ರು ಅಪರಾಧಿಗಳು ಇರ್ತಾರೆ, ಒಂದಷ್ಟು ಜನ ಆರೋಪಿಗಳು ಇರ್ತಾರೆ. ಆದ್ರೆ ಜೈಲ್